ಚೀನಾಗೆ ಕತ್ತೆ ಕೊಡಲ್ಲ ಅಂತಿದೆ Africa. ನಾಯಿ ಮಾರಿ ಹಣ ಮಾಡ್ತಾ ಇದೆ ಪಾಕಿಸ್ತಾನ. Brazil ನಿಂದ ಚೀನಾ ಖಜಾನೆಗೆ ಕತ್ತೆ ಒದೆತ. ಏನಿದು ಚೀನಾ Pakistan ನಾಯಿ ನಂಟು ಕತ್ತೆ ಸಂಬಂಧ? ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಚೀನಾ ಅಂದ ಕೂಡಲೇ ಏನು ನೆನಪಾಗುತ್ತೆ? ಜಗತ್ತಿನ ಕಣ್ಣಿಗೆ ವಿಚಿತ್ರ ದೇಶ, ಭಾರತದ ಕಣ್ಣಿಗೆ ಶತ್ರು ದೇಶ, ಅಮೆರಿಕದ ಕಣ್ಣಿಗೆ ಪ್ರತಿಸ್ಪರ್ಧಿ ದೇಶ, ಪಾಕಿಸ್ತಾನದ ಪಾಲಿಗೆ ದೊಡ್ಡಣ್ಣ, ದೊಡ್ಡಪ್ಪ, ದೊಡ್ಡಮ್ಮ ಎಲ್ಲ ದೊಡ್ಡದೆ. ಯಾಕಂದರೆ ಪಾಕಿಸ್ತಾನದವರು ಕೂಡ ಚೀನಾದವರಿಗೆ ನೀವೇ ನಮ್ಮ ಸರ್ವಸ್ವ, ನೀವೇ ನಮ್ಮ ದೇವರು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಚೀನಾ ಕೂಡ ನಮ್ಮದು ನಿಮ್ಮದು ಅಜನ್ಮ ಸಂಬಂಧ, ಬಾ ನನ್ನ ಕಾಲ ಮೇಲೆ ಕೂತ್ಕೋ ಅಂತ ಪಾಕಿಸ್ತಾನವನ್ನು ಕರಿತಾ ಇರುತ್ತೆ. ಇಬ್ಬರದ್ದು ಐರನ್ ಬ್ರದರ್ಹುಡ್, ಕಬ್ಬಿಣದಂತೆ ಭದ್ರವಾಗಿರೋ ಸ್ನೇಹ ಅಂತ ಚೀನಾ ಪಾಕಿಸ್ತಾನ ಕೇಳುತ್ತೆ. ಅದು ನಿಜನೇ ಇರ್ಬೋದು, ಸಂಬಂಧ ಅಷ್ಟು ಡೀಪ್ ಇರ್ಬೋದು. ಯಾಕಂದರೆ ಚೀನಾ ಕೇಳಿದೆಲ್ಲವನ್ನ ಪಾಕಿಸ್ತಾನ ತೆಗೆದು ತೆಗೆದು ಕೊಟ್ಟಿದೆ. ಪಾಕಿಸ್ತಾನ ಚೀನಾಗೆ ಎಲ್ಲವನ್ನೂ ಕೊಟ್ಬಿಟ್ಟಿದೆ. ಸರ್ವಸ್ವವನ್ನು ಕೂಡ ಚೀನಾಗೆ ಧಾರೆ ಎರೆದು ಬಿಚ್ಚಿಟ್ಟಿದೆ ಪಾಕಿಸ್ತಾನ. ಬಲೂಚಿಸ್ತಾನದ ಸಂಪನ್ಮೂಲ ಕೊಟ್ಟಿದ್ದಾರೆ. ಪಿ ಒ ಕೆಯ ಭೂಮಿಯನ್ನು ಅವರಪ್ಪನ ಮನೆ ಆಸ್ತಿ ಅನ್ನೋ ರೀತಿಯಲ್ಲಿ ಬಿಟ್ಕೊಟ್ಟಿದ್ದಾರೆ ಪಿ ಒ ಕೆ ಭೂಮಿಯನ್ನು ಚೀನಾಗೆ. ಕಡೆಗೆ ಉಗರ್ ಮುಸ್ಲಿಮರ ಮೇಲೆ ಚೀನಾ ಇಷ್ಟ ಬಂದಂಗೆ ದಬ್ಬಾಳಿಕೆ ಮಾಡಿದ್ರು ಕೂಡ ಪಾಕಿಸ್ತಾನದವರು ಒಂದು ಚೂರೂ ಬಾಯಿ ತೆಗೆಯೋದಿಲ್ಲ. ಆ ಉಗರ್ ಮುಸ್ಲಿಮರ ಬಗ್ಗೆ ಒಂದು ಚೂರು ಪಾಕಿಸ್ತಾನ ನಯ ನಾಜೂಕನ ಕರುಣೆಯನ್ನು ತೋರಿಸಿ ಒಂದು ಹೇಳಿಕೆ ಕೊಡೋದಿಲ್ಲ. ಯಾಕಂದರೆ ಪಾಕಿಸ್ತಾನಕ್ಕೆ ಚೀನಾ ಅವ್ರ ಬಾಯಿಗೆ ಅವಾಗವಾಗ ಹಾಕೋ ಚೈನಾ ಮೇಡ್ ಗುಲಾಬ್ ಜಾಮೂನ್ನ ರುಚಿ ಹತ್ತು ಬಿಟ್ಟಿದೆ. ಸೊ ಪಾಕಿಸ್ತಾನದ ಕತೆ ಹೆಂಗಾಗಿದೆ ಅಂದರೆ, ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡ್ಕೊಂಡು ಆಮೇಲೆ ಒಂದು ಗತಿಗೆಟ್ಟ ರಾಷ್ಟ್ರ ಆಗಿ ಆ ದುಸ್ಥಿತಿಯಿಂದ ಹೊರಬರೋಕೆ ಚೀನಾದ ಗುಲಾಮರಾಗಿರುವಂಥ ಪರಿಸ್ಥಿತಿ ಪಾಕಿಸ್ತಾನಕ್ಕಿದೆ. ಅವ್ರು ಕೊಟ್ಟಿರೋ ಸಾಲ ಅವ್ರನ್ನ ಕತ್ತು ಹಿಸುಕ್ತಾ ಇದೆ, ಬೇರೆ ದಾರಿ ಇಲ್ಲ ಅವ್ರಿಗೀಗ. ಚೀನಾದ ಗುಲಾಮರಾಗೋದು ಬಿಟ್ಟು ಬೇರೆ ದಾರಿ ಕಾಣಿಸ್ತಾ ಇಲ್ಲ ಅವ್ರಿಗೀಗ. ಈಗ ಮೇನ್ ವಿಚಾರಕ್ಕೆ ಬರೋಣ. ಏನು ಕತ್ತೆ ಏನು ನಾಯಿ ಹೇಳ್ತಾ ಹೋಗ್ತೀವಿ. ಚೀನಾ ಒಂಥರ ಕ್ರಿಯೇಟಿವ್ ದೇಶ ಇದು. ಯಾಕಂದರೆ ಅವರು ಮಾಡದೇ ಇರೋ ವ್ಯಾಪಾರನೇ ಇಲ್ಲ, ಅವ್ರು ಮಾಡದೇ ಇರೋ ಬಿಸ್ನೆಸ್ಸೇ ಇಲ್ಲ. ಎಲ್ಲಿವರೆಗಂದರೆ ಚೀನಾದವರು ಕತ್ತೆಗಳನ್ನು ಕೂಡ ಬಿಡಲ್ಲ. ಏನು ತಿಂತಾರ ಅಂತ ಕೇಳಬೇಡಿ. ಅವರು ಪಾಪ ಅಲ್ಲೆಲ್ಲ ಈ ಹಿಂದೆ ಬರಗಾಲ ಎಲ್ಲ ಇದ್ದಾಗ ಸಿಕ್ಕ ಸಿಕ್ಕಿದ ತಿನ್ನೋ ಅಭ್ಯಾಸವನ್ನು ಮಾಡಿಕೊಂಡು ಅದ್ರ ಬಗ್ಗೆ ನಾವೇನು ಟೀಕಾ ಪ್ರಹಾರ ಮಾಡೋದು ಬೇಡ, ಅವರವರ ಆಹಾರ ಕ್ರಮ. ಆದರೆ ಕತ್ತೆ ನಾಯಿಗಳನ್ನು ವ್ಯಾಪಾರ ಮಾಡಿ ವಿಪರೀತ ಹಣವನ್ನಂತೂ ಸಂಪಾದಿಸ್ತಾರೆ. ಎಸ್, ದೊಡ್ಡ ಬಿಸ್ನೆಸ್ ಇದು. ಆದರೆ ಈಗ ಅಲ್ಲೂ ಸ್ವಲ್ಪ ಸಮಸ್ಯೆ ಆಗಿದೆ. ಕತ್ತೆ ತಗೊಂಡು ಇವರೇನು ವ್ಯಾಪಾರ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಅದೆಲ್ಲವನ್ನ ಹೇಳ್ತಾ ಹೋಗ್ತೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಚೀನಾದಲ್ಲಿ ಎಲ್ಲ ರೀತಿಯ ಉದ್ಯಮ ಇದೆ. ಅವರು ಆಟಿಕೆಗಳಿಂದ ಹಿಡಿದು ಆಟೋಮೊಬೈಲ್ ತನಕ ಎಲ್ಲವನ್ನ ತಯಾರಿಸ್ತಾರೆ. ಅದೇ ರೀತಿ ಮೆಡಿಕಲ್ ಸರ್ವಿಸಸ್ ಕೂಡ ಚೀನಾದ ದೊಡ್ಡ ಉದ್ಯಮ. ಅದರಲ್ಲೂ ಚೀನಾದ ಸಾಂಪ್ರದಾಯಿಕ ವೈದ್ಯ ಪದ್ಧತಿ ಅಂತ ಇದೆ. ತುಂಬಾನೇ ದುಬಾರಿ ಮತ್ತು ಹೆಸರುವಾಸಿ ಇದು ಚೀನಾದ ಟ್ರೆಡಿಷನಲ್ ಮೆಡಿಸಿನ್. ಹೊರದೇಶಗಳಿಂದ ಬಂದು ಕೂಡ ಚೀನಾದಲ್ಲಿ ಚಿಕಿತ್ಸೆ ಪಡೆದು ಹೋಗ್ತಾರೆ. ಈ ರೀತಿ ಚೀನಾದ ಸಾಂಪ್ರದಾಯಿಕ ಔಷಧಿಗಳಿಗೆ ಏನು ಬಳಸ್ತಾರೆ? ಬೇರೆ ಬೇರೆ ಥರ ಪ್ರಾಣಿಗಳನ್ನು ಬಳಸ್ತಾರೆ. ಅದರಲ್ಲಿ ಈ ಕತ್ತೆಗಳು ಕೂಡ ಇಂಪಾರ್ಟೆಂಟ್ ಮೆಡಿಕಲ್ ಇಂಗ್ರೀಡಿಯೆಂಟ್ಸ್. ಈ ಕತ್ತೆಯ ಚರ್ಮವನ್ನು ಗಿಡಮೂಲಿಕೆಗಳೊಂದಿಗೆ ಬೆರೆಸಿ ಔಷಧ ತಯಾರು ಮಾಡ್ತಾರೆ.
ಮಾತ್ರೆಗಳು, ಟಾನಿಕ್, ಬ್ಯೂಟಿ ಪ್ರಾಡಕ್ಟ್ಸ್ ಎಲ್ಲವನ್ನ ಇದರಿಂದ ತಯಾರಿಸಲಾಗುತ್ತೆ. ರಕ್ತ ಶುದ್ಧೀಕರಣ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡೋಕೆ, ಯಂಗ್ ಆಗಿ ಕಾಣೋಕ್ಕೆ ಈ ಕತ್ತೆ ಔಷಧಿಯನ್ನು ಬಳಸ್ತಾರಂತೆ. ಹಿಂದಿನ ಕಾಲದಲ್ಲಿ ಚೀನಾ ರಾಜರು ಈ ರೀತಿಯ ಔಷಧಿಯನ್ನು ಬಳಸ್ತಾ ಇದ್ರು. ಬಟ್ ಈಗ ಚೀನಾದ ಶ್ರೀಮಂತ ಜನರು ಇದನ್ನು ಬಳಸ್ತಾರೆ. ಜೊತೆಗೆ ವಿದೇಶಗಳಲ್ಲಿರೋ ಚೀನಾದ ಸಾಂಪ್ರದಾಯಿಕ ಮೆಡಿಸಿನ್ನ ಒಂದಷ್ಟು ಫಾಲೋವರ್ಸ್ ಅಥವಾ ನಂಬಿಕೆ ಇಟ್ಟಿರೋರು ಕೂಡ ಅದನ್ನು ಯೂಸ್ ಮಾಡ್ತಾರೆ. ಚೀನಾ ಕೂಡ ದುಬಾರಿ ಬೆಲೆಗೆ ಈ ಸಾಂಪ್ರದಾಯಿಕ ಔಷಧಿಗಳನ್ನು ರಫ್ತು ಮಾಡುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಒಂದಲ್ಲ ಎರಡಲ್ಲ, ಎರಡು ಸಾವಿರದ ಇಪ್ಪತ್ತರಲ್ಲೇ ಈ ರೀತಿ ಸಾಂಪ್ರದಾಯಿಕ ಔಷಧಿಯ ಮಾರ್ಕೆಟ್ ಸುಮಾರು ಏಳು ಪಾಯಿಂಟ್ ಐದು ಬಿಲಿಯನ್ ಡಾಲರ್, ಅಂದರೆ ನಮ್ಮ ರೂಪಾಯಿ ಲೆಕ್ಕದಲ್ಲಿ ಅರವತ್ತೆರಡು ಅರವತ್ತ್ಮೂರು ಸಾವಿರ ಕೋಟಿ ರೂಪಾಯಿ ಅಂತ ಅಂದಾಜು ಮಾಡಲಾಗಿದೆ. ಅಷ್ಟರ ಮಟ್ಟಿಗೆ ಡಿಮಾಂಡ್. ಈ ಔಷಧಕ್ಕೆ ಯಾವುದೇ ರೀತಿಯ ಸೈಂಟಿಫಿಕ್ ಆಧಾರ ಇಲ್ಲ. ಬಟ್ ಚೀನಾ ಇದನ್ನು ಮಾಡುತ್ತೆ, ದುಬಾರಿ ಬೆಲೆಗೆ ಮಾರುತ್ತೆ. ಅಷ್ಟೇ ಅಲ್ಲ, ಈ ಔಷಧಿಗಳಿಗಾಗಿಯೇ ಚೀನಾ ಪ್ರತಿ ವರ್ಷ ಸುಮಾರು ಐವತ್ತು ಲಕ್ಷ ಕತ್ತೆಗಳನ್ನು ಬಳಸುತ್ತೆ. ಈ ಉದ್ಯಮಕ್ಕಾಗಿ ಚೀನಾ ತನ್ನ ದೇಶದಲ್ಲಿ ಕತ್ತೆ ಫಾರಮನ್ನೇ ಓಪನ್ ಮಾಡಿಕೊಂಡಿದೆ. ಕತ್ತೆ ಸಾಕೋ ರೈತರಿಗೆ ಸಬ್ಸಿಡಿ ಕೊಡುತ್ತೆ. ಎಷ್ಟಾದರೂ ಚೀನಾಗೆ ಕತ್ತೆಗಳು ಸಾಕಾಗ್ತಾ ಇಲ್ಲ. ಯಾಕಂದರೆ ಕತ್ತೆ ಗರ್ಭಾವಸ್ಥೆ ಹನ್ನೊಂದರಿಂದ ಹದಿನಾಲ್ಕು ತಿಂಗಳಿರುತ್ತೆ. ಅದು ಮರಿ ಹಾಕಿ ದೊಡ್ಡ ಆಗೋಕೆ ಎರಡು ವರ್ಷ ಆದರೂ ಬೇಕು. ಸೊ ಅಷ್ಟು ದಿನ ಕಾಯಕ್ಕಾಗಲ್ಲ. ಹಾಗೆ ಚೀನಾದಲ್ಲಿ ಕತ್ತೆ ಸಾಕಾಣಿಕೆದಾರರು ಕೂಡ ಕಮ್ಮಿಯಾಗಿದ್ದಾರೆ. ಚೀನಾ ಮಾಧ್ಯಮಗಳ ಪ್ರಕಾರ ಚೀನಾದಲ್ಲಿ ಪ್ರತಿ ವರ್ಷ ಕೇವಲ ಇಪ್ಪತ್ತು ಲಕ್ಷ ಕತ್ತೆಗಳು ಮಾತ್ರ ಲಭ್ಯ ಇದ್ದಾವೆ. ಇನ್ನೂ ಮೂವತ್ತು ಲಕ್ಷ ಶಾರ್ಟೇಜ್ ಆಗುತ್ತಲ್ಲ, ಅದನ್ನು ಹೊರಗಿಂದ ತರಿಸ್ಕೋಬೇಕು. ಸೊ ಇಷ್ಟು ದಿನ ಚೀನಾ ಅದೇ ಮಾಡ್ತಾ ಇತ್ತು. ಈಗ ಅದಕ್ಕೂ ದೊಡ್ಡ ಪೆಟ್ಟು ಬಿದ್ದಿದೆ. ಆಫ್ರಿಕನ್ ದೇಶಗಳು ಚೀನಾಗೆ ದೊಡ್ಡ ಶಾಕ್ ಕೊಟ್ಟಿವೆ. ಕತ್ತೆ ರಫ್ತಿನ ಮೇಲೆ ಬ್ಯಾನ್ ಹೇರಿದ Africa. Africa ದಲ್ಲಿ ಚೀನಾ ದೋಚದೇ ಇರೋ ವಸ್ತುಗಳೇ ಇಲ್ಲ. Africa ದಿಂದ ಚಿನ್ನ, ಮರ, ಕಲ್ಲಿದ್ದಲು, ಕತ್ತೆಗಳನ್ನು ಕೂಡ ಬಿಟ್ಟಿಲ್ಲ. ಅದಕ್ಕೆ ಕಾರಣ ಜಗತ್ತಿನ ಮೂರನೇ ಎರಡರಷ್ಟು ಕತ್ತೆಗಳು Africa ದೇಶಗಳಲ್ಲಿವೆ. ಚೀನಾವನ್ನು ಬಿಟ್ಟರೆ ಅತಿ ಹೆಚ್ಚು ಕತ್ತೆಗಳಿರೋದು ಆಫ್ರಿಕನ್ ರಾಷ್ಟ್ರಗಳಲ್ಲಿ. ಅದರಲ್ಲೂ ಇಥಿಯೋಪಿಯಾ ಅಂತೂ ಕತ್ತೆಗಳ ಸೂಪರ್ ಪವರ್. ಅಲ್ಲಿ ಹತ್ತು ಲಕ್ಷ ಕತ್ತೆಗಳಿವೆ. ಲಕ್ಷಾಂತರ ಕತ್ತೆಗಳು ಪ್ರತಿ ವರ್ಷ ಹುಟ್ಟುತ್ತವೆ. ಇನ್ನು ಇಥಿಯೋಪಿಯಾವನ್ನು ಬಿಟ್ಟರೆ ಸಿಕ್ ಪರ್ಸನ್ ಆಫ್ ಏಷ್ಯಾ ಅಥವಾ ಏಷ್ಯಾದ ರೋಗಿ ಅಂತ ಜಗತ್ತು ಗುರುತಿಸುವ ಪಾಕಿಸ್ತಾನದಲ್ಲಿ ಮೂರನೇ ಅತಿ ಹೆಚ್ಚು ಕತ್ತೆಗಳಿವೆ. ಅವ್ರದ್ದು ಚೀನಾದು ಕತ್ತೆ ಸಂಬಂಧ ಇದೆ. ಎಕ್ಸ್ಪ್ಲೇನ್ ಮಾಡ್ತೀವಿ. ಚೀನಾದ ವೈದ್ಯ ಉದ್ಯಮಕ್ಕೆ ಕತ್ತೆ ದೊಡ್ಡ ಲಾಭ ತಂದು ಕೊಡ್ತಿರೋದ್ರಿಂದ Africa ದಿಂದ ತರಿಸ್ಕೊಳ್ತಾ ಇದ್ರು. ಇದೇ ಕಾರಣಕ್ಕೆ ಆಫ್ರಿಕನ್ ಕತ್ತೆಗಳ ಮೇಲೆ ಚೀನಿಯರಿಗೆ ವಿಶೇಷವಾದ ಪ್ರೀತಿ ಇತ್ತು. ಆದರೆ ಕಳೆದ ತಿಂಗಳು Africa ಯೂನಿಯನ್ನಲ್ಲಿರೋ ಸುಮಾರು ಐವತ್ತೈದು ದೇಶಗಳು ಕತ್ತೆ ಮಾರಾಟವನ್ನು ಬಂದ್ ಮಾಡೋಕೆ ಡಿಸೈಡ್ ಮಾಡಿದ್ದಾರೆ. ಕತ್ತೆಗಳನ್ನು ಹತ್ಯೆ ಮಾಡೋದು, ರಫ್ತು ಮಾಡೋದು, ಅದರ ಚರ್ಮವನ್ನು ಮಾರೋದು ಎಲ್ಲದಕ್ಕೂ ನಿರ್ಬಂಧ ಹೇರಲಾಗಿದೆ. ಹದಿನೈದು ವರ್ಷಗಳ ಕಾಲ ಈ ನಿರ್ಬಂಧ ಇರುತ್ತೆ ಅಂತ ಕೂಡ ಗೊತ್ತಾಗಿದೆ. ಈ ನಿರ್ಧಾರ ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ತಿಂಗಳಿಂದ ಜಾರಿಗೆ ಬರುತ್ತೆ ಅಂತ ಹೇಳಲಾಗ್ತಿದೆ. ಹಾಗೆ ನೋಡಿದ್ರೆ Africa ದಲ್ಲಿ ಬರೋ ತಾಂಜೇನಿಯಾ ಮತ್ತು ಐವರಿ ಕೋಸ್ಟ್ ದೇಶಗಳು ಈ ಮುಂಚೆನೆ ಕತ್ತೆ ವ್ಯಾಪಾರವನ್ನು ಬಂದ್ ಮಾಡಿದ್ವು. ಜೊತೆಗೆ ಚೀನಾಗೆ ಅತಿ ಹೆಚ್ಚು ಕತ್ತೆಗಳನ್ನು ಕೊಡ್ತಾ ಇದ್ದ ನೈಜರ್ ಮತ್ತು ಬುರ್ಕಿನಾ ಫ್ಯಾಸೋ ದೇಶಗಳಲ್ಲೂ ಕತ್ತೆ ರಫ್ತಿಗೆ ಕಡಿವಾಣ ಇದೆ.
ಆ ಕಡೆ ಕೆನ್ಯಾದಲ್ಲೂ ಎರಡು ಸಾವಿರದ ಇಪ್ಪತ್ತರಲ್ಲಿ ಚೀನಾ ಒಡೆತನದ ನಾಲ್ಕು ಕತ್ತೆ ಕಂಪನಿಗಳು, ಅಂದರೆ ಕತ್ತೆ ವ್ಯಾಪಾರದ ಕಂಪನಿಗಳು ಬಾಗಿಲು ಹಾಕೊಂಡು ವಾಪಸ್ ಹೋಗಿದ್ವು. ಇದಕ್ಕೆ ಕಾರಣ ಇತ್ತೀಚೆಗೆ ಆಫ್ರಿಕನ್ ದೇಶಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕತ್ತೆಗಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಬ್ಯಾನ್ ಕೂಡ ಮಾಡ್ತಾ ಇದ್ದಾರೆ. ಪಾಪರಿ ಕತ್ತೆಗಳು, ಕತ್ತೆಗಳ ಪ್ರಾಣ ಇಂಪಾರ್ಟೆಂಟು, ಜೀವ ವೈವಿಧ್ಯತೆ ಕಾಪಾಡೋಕ್ಕೆ, ಪರಿಸರದಲ್ಲಿ ಸಮತೋಲನ ತರಕ್ಕೆ ನಾವು ಕತ್ತೆಗಳನ್ನು ಉಳಿಸ್ಕೋಬೇಕ್ರಿ, ಹೀಗಾಗಿ ನಾವು ಮಾರಲ್ಲ ರೀ ಅಂತ ಆಫ್ರಿಕನ್ ದೇಶಗಳು ಕೈ ಕೊಟ್ಟಿವೆ ಚೀನಾಗೆ. Brazil ನಿಂದಲೂ ಚೀನಾಗೆ ಕತ್ತೆಗಳನ್ನು, ಕತ್ತೆ ಚರ್ಮಗಳನ್ನು ತರಿಸ್ಕೊಳ್ತಾ ಇದ್ರು. ಈಗ ಅವರೂ ಕೂಡ ಕತ್ತೆಗಳನ್ನು ಮಾರಲ್ಲ ಅಂತ ಹೊಸ ಸ್ಟೋರಿ ಹೇಳ್ತಿದ್ದಾರೆ. ಹೊಸ ಬಿಲ್ಲನ್ನೇ ಪರಿಚಯ ಮಾಡಿದ್ದಾರೆ, ಕಾನೂನನ್ನು. ಕತ್ತೆಗಳಿಗೂ Brazil ಗೂ ಐತಿಹಾಸಿಕ ಸಂಬಂಧ ಇದೆ, ಕತ್ತೆಗಳು ನಮ್ಮ ದೇಶದ ಆಸ್ತಿ, ಅವು ದೇಶದ ಹೋರಾಟ, ಸ್ಟ್ರೆಂತ್ ಮತ್ತು ಜನರ ಆತ್ಮಸ್ಥೈರ್ಯದ ಸಂಕೇತ. Brazil ನ ಸಾಂಸ್ಕೃತಿಕ ಪ್ರಪಂಚದಲ್ಲಿ ಕತ್ತೆಗಳಿಗೆ ಪ್ರಮುಖ ಸ್ಥಾನ ಇದೆ, ಸೊ ನಾವು ಕತ್ತೆಗಳನ್ನು ಮಾರಲ್ಲ ಚೀನಾಗೆ ಅಂತ Brazil ಹೇಳಿದೆ. ಜೊತೆಗೆ Brazil ನಲ್ಲಿ ಬಯೋಡೈವರ್ಸಿಟಿ ಕೂಡ ಮುಖ್ಯ. ದುಡ್ಡು ಅಂತ ಲಕ್ಷಾಂತರ ಕತ್ತೆಗಳನ್ನು ಕೊಲ್ತಾ ಹೋದರೆ ಕತ್ತೆ ಸಂತತಿಯನ್ನೇ ಕಳ್ಕೋಬೇಕಾಗತ್ತೆ ಅಂತ Brazil ಹೇಳಿದೆ. ಕತ್ತೆ ಒದೆತ ಎಲ್ಲ ಕಡೆಯಿಂದ, Brazil ನಿಂದ, Africa ದಿಂದ ಚೀನಾಗೆ. ಚೀನಾದವರು ಐದು ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತೀವಿ ಅಂದರೂ ಕೂಡ Africa ಮತ್ತು Brazil ಗಳು ಕತ್ತೆಗಳನ್ನು ಮಾರ್ತಾ ಇಲ್ಲ. ಆದರೆ ಚೀನಾಗೆ ಪಾಕಿಸ್ತಾನ ಅನ್ನೋ ರೂಪದಲ್ಲಿ ಸಮಾಧಾನ ಪಕ್ಕದಲ್ಲೇ ಸಿಕ್ಕಿದೆ. ಪಾಕಿಸ್ತಾನದಲ್ಲಿ ಆಗ್ತಿರೋ ಕತ್ತೆ ಬೆಳವಣಿಗೆ ಒಂಚೂರು ಖುಷಿ ಕೊಟ್ಟಿದೆ ಚೀನಾಗೆ. ಪಾಕಿಸ್ತಾನದಲ್ಲಿ ಏರ್ತಾ ಇದೆ ಕತ್ತೆಗಳ ಸಂಖ್ಯೆ. ಆರ್ಥಿಕ ಸಮೀಕ್ಷೆಯಲ್ಲಿ ಬಯಲಾಯಿತು ಕತ್ತೆ ಕ್ರಾಂತಿ. ಸ್ನೇಹಿತರೆ, China Pakistan ಸಂಬಂಧದ ಬಗ್ಗೆ ಆರಂಭದಲ್ಲೇ ಒಂದಷ್ಟು ಹೇಳಿದ್ವಿ, ಅವರು ಮಾಡದೇ ಇರೋ ವ್ಯಾಪಾರನೇ ಇಲ್ಲ ಅಂತ. ಸೊ ಕತ್ತೆಗಳ ಕ್ಷೇತ್ರದಲ್ಲೂ ಮುಂದುವರೆದಿದೆ. ಈಗ ಕತ್ತೆ ಬೇಕೇ ಬೇಕು, ಎಲ್ಲಿಂದನಾದ್ರೂ ಪರವಾಗಿಲ್ಲ ಅಂತ ಹುಡುಕಿ ಚೀನಾದವರು ಪಾಕಿಸ್ತಾನ ಕಡೆಗೆ ಮುಖ ಮಾಡಿದ್ದಾರೆ. ಆಗಲೇ ಹೇಳಿದ ಹಾಗೆ ಜಗತ್ತಲ್ಲಿ ಅತಿ ಹೆಚ್ಚು ಕತ್ತೆಗಳಿರೋ ಮೂರನೇ ಅತಿ ದೊಡ್ಡ ದೇಶ ಪಾಕಿಸ್ತಾನ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಆರ್ಥಿಕ ಸಮೀಕ್ಷೆ ಪ್ರಕಾರ ಪಾಕಿಸ್ತಾನದಲ್ಲಿ ಐವತ್ತೆಂಟು ಲಕ್ಷ ಕತ್ತೆ ಪಾಪ್ಯುಲೇಷನ್ ಇದೆ. ಈ ನಂಬರ್ ಗಮನಾರ್ಹ ಪ್ರಮಾಣದಲ್ಲಿ ಏರಿಕೆನೂ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಸಮೀಕ್ಷೆಯಲ್ಲಿ ಐವತ್ತೇಳು ಲಕ್ಷ ಕತ್ತೆಗಳಿದ್ದು ವರ್ಷದಿಂದ ವರ್ಷಕ್ಕೆ ನಿಧಾನಕ್ಕೆ ಜಾಸ್ತಿ ಆಗ್ತಾ ಬರ್ತಾ ಇದೆ. ಇದು ಚೀನಾದ ಕಣ್ಣನ್ನ ಪಾಕ್ ಕಡೆಗೆ ತಿರುಗೋ ರೀತಿ ಮಾಡಿದೆ. ಹೆಂಗೋ ನಮ್ಮ ಹೊಸ ಹತ್ತು ಇಲ್ಲಿಂದ ಹೊತ್ಕೊಂಬರೋಣ ಕತ್ತೆಗಳನ್ನ ಅಂತ. ಈ ಪಾಕಿಸ್ತಾನದವ್ರಿಗೆ ಇವ್ರ ಯಜಮಾನರು ಬಂದು, ಈ ಚೀನಾದವರು ಬಂದು ಕತ್ತೆ ಬೇಕು ಅಂತ ಕೇಳಿದ್ರೆ ಸುಮ್ಮನಿರ್ತಾರ ಅವರು? ಆರ್ಥಿಕವಾಗಿ ಸಂಕಷ್ಟ ಫೇಸ್ ಮಾಡ್ತಿರೋ ಪಾಕಿಸ್ತಾನ ಕತ್ತೆಗಳನ್ನು ಮಾರಿ ಅದರಿಂದ ಹಣ ಗಳಿಸ್ತಾ ಇದೆ. ಕಳೆದ ಕೆಲ ವರ್ಷಗಳಿಂದ ಪಾಕ್ ಹಾಗೂ ಚೀನಾ ಮಧ್ಯೆ ಈ ರೀತಿ ಕತ್ತೆ ಸಂಬಂಧ ಇತ್ತಾದರೂ ಕೂಡ ಇತ್ತೀಚೆಗೆ ಅದು ಜಾಸ್ತಿ ಆಗಿದೆ. ಯಾವಾಗ ಚೀನಾ ಕತ್ತೆಗಳು ಇನ್ನಷ್ಟು ಬೇಕು ಇನ್ನಷ್ಟು ಬೇಕು ಕೊಡಿ ಕೊಡಿ ಅಂತ ಬೇಡಿಕೆ ಇಡೋಕೆ ಶುರುವಾಯಿತು, ಪಾಕಿಸ್ತಾನದಲ್ಲೂ ಕತ್ತೆಗಳ ಫಾರ್ಮಿಂಗ್ ಶುರುವಾಗಿದೆ, ಕತ್ತೆ ಸಾಕಾಣಿಕೆ ಮತ್ತು ಮಾರಾಟ. ಈಗಾಗಲೇ ಪಾಕಿಸ್ತಾನದ ಪಂಜಾಬ್ ಪ್ರಾವಿನ್ಸ್ನ ಒಕಾರಾ ಜಿಲ್ಲೆಯಲ್ಲಿ ಸುಮಾರು ಮೂರು ಸಾವಿರ ಎಕರೆ ಪ್ರದೇಶವನ್ನು ಕತ್ತೆ ಫಾರ್ಮ್ ಮಾಡೋಕೆ ಮೀಸಲಿಡಲಾಗ್ತಾ ಇದೆ. ಹಾಗಂತ ಕತ್ತೆಗಳು ಮಾತ್ರ ಅಲ್ಲ, ಪಾಕಿಸ್ತಾನದಿಂದ ನಾಯಿಯನ್ನ ಕೂಡ ಚೀನಾ ತಗೊಂಡು ಹೋಗ್ತಾ ಇದೆ. ಚೀನಾದಲ್ಲಿ ನಾಯಿಗಳ ಸಂಖ್ಯೆ ಕಮ್ಮಿ ಆಗ್ತಿರೋದಕ್ಕೆ ಅವರು ಪಾಕಿಸ್ತಾನದಿಂದ ನಾಯಿಗಳನ್ನು ಇಂಪೋರ್ಟ್ ಮಾಡ್ಕೊಳ್ತಿದ್ದಾರೆ ಚೀನಾದವರು. ಇಲ್ಲಿ ಕತ್ತೆಗಳು ಔಷಧಿ ಉತ್ಪಾದನೆ ಮಾಡೋಕೆ, ಬಟ್ ನಾಯಿಗಳನ್ನು ತಗೊಂಡು ಏನು ಮಾಡ್ತಾರೆ ಅದನ್ನು ಅವರು ಇನ್ನೂ ಕೂಡ ಡಿಸ್ಕ್ಲೋಸ್ ಮಾಡಿಲ್ಲ ಚೀನಾದವರು. ಒಟ್ಟಿನಲ್ಲಿ ಈ ರೀತಿ ಪಾಕಿಸ್ತಾನ ಮತ್ತು ಚೀನಾಗೆ ಸರ್ವ ರೀತಿಯ ಸಂಬಂಧಗಳು ಇವೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.